ನೋಡಿ, ಇಲ್ಲಿ ಸಾಂಬಾರಂತೂ ರೆಡಿಯಾಗಿದೆ. ಅನ್ನ ಮತ್ತು ಸಾಂಬಾರು ಈ ಥರ ನಾನಿಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು ಅನ್ನದೊಟ್ಟಿಗೆ ಸರ್ವ್ ಮಾಡಿದ್ದೀನಿ. ಹಾಂ, ಏನಾಯ್ತು ರೀ? ಏನಾಯ್ತು ರೀ?
ಇಟ್ಟೇಸನ್ ಹಾವು.
ಹಾವ?
ಹಾಂ.
ಅಯ್ಯಪ್ಪ, ಆಗಿದೆ. ನೋಡಿ ಫ್ರೆಂಡ್ಸ, ಯಾವ ಯಾವ ಇಷ್ಟ ಆಯ್ತು ಅಂತೇಳಿ ಮೆಸೇಜ್ ಮಾಡಿ ಹೇಳಿ. ನೋಡಿ, ಇಲ್ಲಿ ಕಾಣಿಸ್ತಾವಲ್ಲ, ಅದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತೇಳಿ ಮೆಸೇಜ್ ಮಾಡಿದೆ. ಎರಡು ಶ್ರೇಯಂದು, ಇದು ನಂದು, ಇದು ಯಜಮಾನ್ರು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇಲ್ಲಿ ನುಗ್ಗೆ ಸೊಪ್ಪು ಇದೆ, ಕ್ಲೀನ್ ಮಾಡಿ ತೊಳೆದು ನೀರಿಗೆ ಹಾಕಿದ್ದೀನಿ. ಸ್ವಲ್ಪ ಇಲ್ಲಿ ಬಸರು ಕೂಡ ಇಟ್ಟಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮೇಲೆ ಯಾಕಪ್ಪ ಅಂತಂದರೆ ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಎಲ್ಲ ತಿಂಡಿ ಮಾಡಿಕೊಡೋದು, ಸ್ನಾನ, ಪೂಜೆ, ಏನೇನೋ ಕೆಲಸಗಳಿತ್ತು, ಲೇಟ್ ಆಯಿತು. ಹಾಗಾಗಿ ಈಗ ನಾನು ಸ್ವಲ್ಪ ಲಾಗ್ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅನ್ನ ಸಾಂಬಾರು ಮಾಡಬೇಕಂದ್ರೆ ಅಷ್ಟರಲ್ಲಿ ಯಜಮಾನ್ರು ಏನು ಮಾಡಿದರು, ನುಗ್ಗೆ ಸೊಪ್ಪು ತಂದಿದ್ರಲ್ಲ, ನುಗ್ಗೆ ಸೊಪ್ಪನ್ನು ನಾನು ಇಲ್ಲಿಗೆ ಹೂ ಬೀಳ್ತಾ ಇದ್ದಾವೆ ತಲೆಯಾಗಿನ ನೋಡಿ. ದೇವಸ್ಥಾನಕ್ಕೆ ಹೋಗಿದ್ರೆ ಯಜಮಾನ್ರ ಬೆಳಗ್ಗೆ ಹೂ ತಂದಿದ್ರಲ್ಲ, ಹಾಕ್ಕೊಂಡಿದ್ದೆ, ಕಾಣ್ತಿರ್ಬೋದು. ಹಾಗಾಗಿ ನುಗ್ಗೆ ಸೊಪ್ಪಿಂದು ಒಂದು ಸಾಂಬಾರು ಮಾಡ್ಬೇಕಂಥೇಳಿ ರೆಡಿ ಮಾಡಿದ್ದೀನಿ. ಅನ್ನ ಸಾಂಬಾರು ಆಗುತ್ತೆ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ. ತವೆ ಥರ ತುಂಬ ಚೆನ್ನಾಗಿರುತ್ತೆ ಅದು ಸಾಂಬಾರು. ಬೇಳೆ ಹಾಕಿ ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ ಅಂಥೇಳಿ. ಅದರ ರೆಸಿಪಿ ಕೂಡ ನೀಟಾಗಿ ಬರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಮ್ಮ ವಿಡಿಯೋದಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ನು ಆಯಿತು ಮತ್ತು ಬೇರೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆ ಅಂಥೇಳಿ ಅಂದರೆ ವ್ಯೂಸ್ ಇಲ್ಲ, ಯಾಕೆ ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇಲ್ಲ ಅನ್ನೋದೊಂದು ನನಗೆ ತಲೆಯಲ್ಲಿ ಕೂತ್ಬಿಟ್ಟಿದೆ. ನಾ ಏನು ಮಾಡಿದರೆ ವ್ಯೂಸ್ ಬರುತ್ತೆ ಅನ್ನೋದೊಂದು ನನಗೆ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನನಗೆ. ನೋಡಿ, ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ, ಮಸ್ತಾಗಿದೆ. ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ರೆಸಿಪಿ ಕೂಡಲೇ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಸರ್ವ್ ಮಾಡಿ ಕೂಡ ತೋರಿಸಿದ್ದೀನಿ. ಇಲ್ಲಿ ಅನ್ನ ಕೂಡ ಇದೆ, ರೆಡಿಯಾಗಿದೆ. ಇಲ್ಲಿ ಅನ್ನ ರೆಡಿ ಮಾಡಿದ್ದೇನೆ ಫ್ರೆಂಡ್ಸ. ಹಾಗೆ ರೊಟ್ಟಿ ಕೂಡ ತಂದಿದ್ದೀವಲ್ಲ, ರೊಟ್ಟಿ ಕೂಡ ಇತ್ತು. ಟೊಮೆಟೊ, ಮುಳ್ಸವಂತೆ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಮೆಣಸು ಕೂಡ ಇದೆ, ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮತ್ತು ನಿಮಗೆ ಊಟ ಈಗ ಊಟಕ್ಕೆ ಕೊಡ್ತೇನೆ ಫ್ರೆಂಡ್ಸ. ಮೊಸರು ಕೂಡ ಇದೆ ಇಲ್ಲಿ, ಊಟಕ್ಕೆ ಕೊಡ್ತೇನೆ ಈಗೆಲ್ಲ ತೊಗೊಂಡೋಗಿ ಯಜಮಾನ್ರಿಗೆ. ಲೇಟ್ ಆಗುತ್ತೆ, ಬೈತಾರೆ ಈಗ. ಹಾಗಾಗಿ ಮತ್ತೆ ಸಿಗ್ತೇನೆ. ಸಾಂಬಾರು ಹೇಗಿದೆ?
ಚೆನ್ನಾಗೈತಮ್ಮ.
ನುಗ್ಗೆ ಸೊಪ್ಪಿನ ಟೇಸ್ಟ್ ಆಗಿದೆಯಾ?
ಹ್ಞೂ, ತುಂಬ ಟೇಸ್ಟ್ ಆಗಿದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ರೊಟ್ಟಿ, ಗೊಂಜಾಳ ರೊಟ್ಟಿ, ಅಂದರೆ ಮೆಕ್ಕೆಜೋಳದ್ದು. ನನ್ನ ತಂಗಿ ಮಾಡಿರೋದು ಎಷ್ಟು ದೊಡ್ಡ ದೊಡ್ಡ ನೋಡಿ. ಊಟ ಮಾಡ್ತಾಯಿದ್ದಾರೆ ಯಜಮಾನ್ರು. ಶ್ರೇಯಾ ದೇವಸ್ಥಾನಕ್ಕೆ ಹೋಗಿಳತ್ತೆ, ಸ್ವೀಟ್ ಕೊಟ್ಟಾರು, ಮನೆ ತೊಗೊಂಡಿದ್ದಾಳೆ ನೋಡಿ.
ಫ್ಯಾನ್ ಹಾಕತ್ತೆ. ಅನ್ನ ಸುಡು, ಅನ್ನ ಸಾಂಬಾರು ಎರಡು ಸುಡೋದೈತಲ್ಲ, ಅದಕ್ಕೆ. ಊಟ ಮಾಡಿದ್ಮೇಲೆ ಮತ್ತೆ. ನೋಡಿ, ಇಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೇನೆ ನಾನು ನುಗ್ಗೆ ಸೊಪ್ಪಿಂದು ಸಾಂಬಾರು ಮಾಡಲಿಕ್ಕೆ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಕಾಯಿಲಿ ಅದು. ಎಣ್ಣೆ ಕಾದಿದೆ ಫ್ರೆಂಡ್ಸ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಜೀರಿಗೆ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಎರಡನ್ನು ಸೇರಿಸಿದ್ದೇನೆ. ಹಾಗೆ ಇಲ್ಲಿ ಒಂದು ಮೂರರಿಂದ ನಾಲ್ಕು ಕಾಯಿ ಮೆಣಸನ್ನು ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಖಾರ ಇಲ್ಲ ಅಂತ ಜಾಸ್ತಿ ಹಾಕಿದ್ದೇನೆ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡು ಬ್ಯಾಡಗಿ ಮೆಣಸನ್ನು ಈ ಥರ ಕಟ್ ಮಾಡಿ ಹಾಕ್ತಾ ಇದ್ದೀನಿ. 1 ಇಂಚಷ್ಟು ಹಸಿ ಶುಂಠಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಮೂರು ಎಸಳು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದೆಲ್ಲ ಈಗ ಎಣ್ಣೆಯಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ಈಗ ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ಇಲ್ಲಿ ಒಂದು ದಪ್ಪ ಈರುಳ್ಳಿನ ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಲಿ. 1 ನಿಮಿಷ ಆದಮೇಲೆ ಈಗ ಇದಕ್ಕೆ ಒಂದು ಎರಡು ಟೊಮೆಟೊನ ದಪ್ಪವಾಗಿ ಕಟ್ ಮಾಡಿ ಕೂಡ ಹಾಕ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕದು. ನೋಡಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಎಣ್ಣೆಯಲ್ಲಿ. ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ನೋಡಿ, ಈಗ ಇದಕ್ಕೆ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಅರಿಶಿನ ಹುಡಿ ಹಾಕಿದ ಮೇಲೆ ಎಣ್ಣೆಯಲ್ಲಿ ಅದನ್ನು ಕೂಡ ನಾವು ಫ್ರೈ ಮಾಡಬೇಕು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನ ಪದಾರ್ಥ ಕೂಡ ನಾನು ಆಲ್ರೆಡಿ ಮಾಡಿ ಶೇರ್ ಮಾಡಿದ್ದೀನಿ ನಿಮಗೆ, ಅದನ್ನು ಕೂಡ ನೋಡಿ ಫ್ರೆಂಡ್ಸ. ಈಗ ಇದಕ್ಕೆ ನೋಡಿ ನುಗ್ಗೆ ಸೊಪ್ಪನ್ನು ಸೇರಿಸ್ತೇನೆ. ಕ್ಲೀನ್ ಮಾಡಿ ತೊಳೆದು ಇಟ್ಟಿರುವಂಥ ನುಗ್ಗೆ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸಿದ್ದೇನೆ. ಈಗ ಇದನ್ನು ಕೂಡ ನಾನು ಎಣ್ಣೆಯಲ್ಲಿನೇ ಫ್ರೈ ಮಾಡ್ಕೊತೀನಿ ನೋಡಿ. ಚೆನ್ನಾಗಿ ಇದು ಕೂಡ ಫ್ರೈ ಆಗಬೇಕು. ಈ ಥರ ಎಣ್ಣೆಯಲ್ಲಿ ಸೊಪ್ಪು ಎಲ್ಲವನ್ನು ಬೆರಿಬೇಕು ಇದು ಚೆನ್ನಾಗಿ. ನೋಡಿ, ಈಗ ಎಲ್ಲದರೊಟ್ಟಿಗೆ ಈಗ ಇದು ಮಿಕ್ಸ್ ಆಗಿದೆ ಈಗ ಚೆನ್ನಾಗಿ ಸೊಪ್ಪು ಫ್ರೆಂಡ್ಸ್. ಹಾಗೆ ನೋಡಿ, ಒಂದು ಅರ್ಧ ಬೌಲ್ನಷ್ಟು ತೊಗರಿಬೇಳೆನ ಕ್ಲೀನ್ ಮಾಡಿ ತೊಳೆದು ಒಂದು 10 ನಿಮಿಷ ನೆನೆ ಇಟ್ಟಿದ್ದೆ. ಯಾಕಂದರೆ ಇದು ಬೇಗ ಕುದಿಯುತ್ತೆ ಅನ್ನೋದಕ್ಕೋಸ್ಕರ. ಈಗ ಅರ್ಧ ಬೇಳೆ ತೊಗರಿಬೇಳೆಗೆ ಬೌಲ್ಗೆ ನಾನು 3 ಕಪ್ಪು ನೀರನ್ನು ಸೇರಿಸ್ತೇನೆ. ನೋಡಿ, ಇಲ್ಲಿ ನಿಮಗೆ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಇಲ್ಲಿ ನಾನು 3 ಬೌಲ್ನಷ್ಟು ನೀರು ಸೇರಿಸಿದ್ದೇನೆ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಕೂಡ ನೀವು ಮಾಡ್ಕೋಬೋದು ಇಲ್ಲಿ. ಈಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇಲ್ಲಿ ನೋಡಿ, ಈಗ ಲಾಸ್ಟಲ್ಲಿ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನೀವು ಆಮೇಲೆ ಕೂಡ ಸೇರಿಸ್ಕೋಬೋದು, ಇಲ್ಲಾಂದರೆ ಈಗಲೇ ಕೂಡ ಸೇರಿಸ್ಕೋಬೋದು. ಈಗ ನಾ ಎಲ್ಲ ಒಟ್ಟಿಗೆ ಸೇರಿಸಿರೋದ್ರಿಂದ ಈಗ ಈಗಲೇ ಸೇರಿಸಿದ್ದೇನೆ ಫ್ರೆಂಡ್ಸ. ಈಗ ಇದನ್ನು ನಾನು ಮುಚ್ಚಳ ಮುಚ್ಚಿ 3 ವಿಜಿಲ್ನ ನಾನು ಕೂಗಿಸ್ಕೊತೇನೆ. 3 ವಿಜಿಲ್ ಆಗಲಿ, ಇದನ್ನು ಮತ್ತೆ ನಿಮಗೆ ತೋರಿಸ್ತೇನೆ.
ನೋಡಿ, ಇಲ್ಲಿ 3 ಸಿಟಿ ಆಗಿದೆ, ತೆಗಿತೇನೆ ಈಗ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾನು ಒಂದು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೋತೇನೆ, ಬೇರೆ ಪಾತ್ರೆಗೆ ಹಾಕೊಂಡ್ಬಿಡ್ತೇನೆ. ಇದನ್ನು ನಾನು ಈಗೆಲ್ಲ ಕುಕ್ಕರಿಂದ ತಕೊಂಡ್ಬಿಡ್ತೇನೆ. ನೋಡಿ, ಇದು ತುಂಬಾ ಗಟ್ಟಿ ಇದೆ ಫ್ರೆಂಡ್ಸ್. ಈಗ ಗಟ್ಟಿ ಇರೋ ಕಾರಣ ನೋಡಿ ಇಷ್ಟು ಗಟ್ಟಿ ಇದೆಯಲ್ಲ. ನಿಮಗೆ ಇನ್ನೂ ಜಾಸ್ತಿ ನೀರು ಬೇಕಂದರೆ ನೀರು ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಈ ಥರ ಇರುತ್ತಲ್ಲ, ಅದರಿಂದ ಬೇಳೆ ಮತ್ತು ಅದರೊಟ್ಟಿಗೆ ಸೊಪ್ಪು ಕೂಡ ಪುಡಿ ಆಗುತ್ತೆ ಸ್ವಲ್ಪ. ಈ ಥರ ಮಾಡ್ಕೋತೀನಿ. ಎರಡೂ ಸೇರಿ ಚೆನ್ನಾಗಿ ಪುಡಿ ಪುಡಿ ಅನಿಸುತ್ತೆ. ಹಾಗಾಗಿ ನೀವು ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಹಾಗೇನು ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನು ಈ ಥರ ಈಗ ಎಲ್ಲವನ್ನು ಮಾಡ್ಕೋತೇನೆ ಇದನ್ನು ಚೆನ್ನಾಗಿ. ನೋಡಿ, ನಾನು ಮತ್ತೆ ಕುದಿಲಿಕ್ಕಿಟ್ಟಿದ್ದೇನೆ. ಈ ಥರ ನೋಡಿ ಹರ್ಕೊಂಡಿದ್ದೇನೆ, ಸ್ವಲ್ಪ ಸಣ್ಣಾಗಿದೆ ನೋಡಿ, ನಿಮಗೆ ಕಾಣ್ತಿರ್ಬೋದು ಫ್ರೆಂಡ್ಸ್. ಇದು ನಿಮಗೆ ಗಟ್ಟಿ ಅನಿಸ್ತಾ ಇದ್ದರೆ ಸ್ವಲ್ಪ ನೀರು ಕೂಡ ಹಾಕೊಳ್ಳಿ. ನೋಡಿ, ಇದು ನಮಗೆ ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಅನ್ನಕ್ಕೆ ಅದು ಈ ಥರ ಗಟ್ಟಿ ಇದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಇಲ್ಲಿ ನೀರು ಕೂಡ ಹಾಕೋತೇನೆ ಇನ್ನೊಂದು ಸ್ವಲ್ಪ. ಈಗ ನೀವು ಉಪ್ಪು ಖಾರನ ಚೆಕ್ ಮಾಡಿಕೊಂಡು ನೀವು ಉಪ್ಪು ಮತ್ತು ಖಾರ ಕಮ್ಮಿ ಇದ್ದರೆ ಹಾಕೋಬೋದು. ಈಗ ಇದು ಈಗ ಚೆನ್ನಾಗಿ ಕುದೀಲಿ. ಹಾಗಾಗಿ ನೀರು ಯಾಕೆ ಹಾಕಿದ್ದೀನಿ ಅಂತಂದರೆ ಇದು ಆರಿದ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಮತ್ತಷ್ಟು ನೀರು ಹಾಕಿ ಮೆದು ಮಾಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಕುದಿಸ್ಕೊಂಡ್ಬಿಡ್ತೇನೆ. ನೋಡಿ, ಈಗ ರೆಡಿಯಾಗಿದೆ ಫ್ರೆಂಡ್ಸ. ಇದನ್ನು ನಾನು ಆಫ್ ಮಾಡ್ತೇನೆ ಈಗ. ನೋಡಿ, ಎಷ್ಟು ಚೆನ್ನಾಗಿ ಸಾಂಬಾರು, ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಆರೋಗ್ಯಕರವಾಗಿರುವಂಥ ನುಗ್ಗೆ ಸೊಪ್ಪಿನ ಸಾಂಬಾರು ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಸಾಂಬಾರಂತೂ ರೆಡಿಯಾಗಿದೆ. ಅನ್ನ ಮತ್ತು ಸಾಂಬಾರು ಈ ಥರ ನಾನಿಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ನೋಡಿ, ನಾನು ಅನ್ನದೊಟ್ಟಿಗೆ ಸರ್ವ್ ಮಾಡಿದ್ದೇನೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಸಾಯಂಕಾಲ 6:45 ಆಗಿದೆ ಟೈಮು, ಕಾಣ್ತಿರ್ಬೋದು ನೋಡಿ ನಿಮಗೆ. 6:45, 18:43 ಆಗಿದೆ. ಫ್ರೆಂಡ್ಸ್, ಈಗ ಪೇಟೆಗೆ ಹೋಗ್ತಾ ಇದ್ದೀನಿ. ಶ್ರೇಯಾ ಅಲ್ಲೇ ಇದ್ದಾಳೆ. ಶ್ರೇಯಾ, ನಾನು, ಯಜಮಾನ್ರು ಬೀಗ ಹಾಕ್ತಾಯಿದ್ದಾರೆ. ಈಗ ಪೇಟೆಗೆ ಹೊಂಟೀವಿ. ಯಾಕೆ ಅಂಥೇಳಿ ಬಂದ ಮೇಲೆ ನಿಮಗೆ ಹೇಳ್ತೇನೆ.
ಇದ್ರೊಳಗೆ
ಹಾಂ, ಏನಾಯ್ತು ರೀ? ಏನಾಯ್ತು ರೀ?
ಇಟ್ಟೇಸನ್ ಹಾವು.
ಹಾವ?
ಹ್ಞೂ.
ಅಯ್ಯಪ್ಪ, ನಾ ಒಳಗೆ ಹೊಂಟೀನಿ ಹಂಗಾರೆ.
ಹೋಗು.
ನೋಡಿ ಫ್ರೆಂಡ್ಸ, ಇಲ್ಲಿ ಪಾಟ್ ಒಳಗಡೆ ಗಿಡಗಳದನ್ನ ನಟ್ಟಿರ್ಬೇಕಂತ ಹಂಚು ಅಂದರೆ ಮನೆ ಮೇಲೆ ಹಾಕ್ತೀವಲ್ಲ ಹಂಚು, ಅವು ತುಂಡದದು ತಂದೀನಿ. ಅದರೊಳಗಡೆ ಹಾವೆಲ್ಲ ಕೂತಿರ್ತದೆ ಅಂತೇಳಿ ಹೆದರ್ಸ್ತಾ ಇದ್ದಾರೆ ಯಜಮಾನ್ರು. ಅಲ್ಲ ರೀ?
ಹಾವು ಒಳಗೆ ಅದ್ರೊಳಗೆ ಕೆಡವ.
ಹೌದ್ರಿ?
ಹ್ಞೂ.
ಇರ್ಲಿ ಬಿಡು, ಏನು ಮಾಡಲ್ಲ.
ಕತ್ಲೆ ಕತ್ಲೆ ಐತೆ ನೋಡಿ, ಎಷ್ಟು ಕತ್ಲೆ ಆಗಿದೆ. ಈಗ ಬಂದೀವಿ ಫ್ರೆಂಡ್ಸ್, ಯಾಕಂಥೇಳಿ ಒಳಗೆ ಹೋದ ನಂತರ ತೋರಿಸ್ತೇನೆ. ಅಲ್ಲ ಶ್ರೇ, ಒಳಗೆ ತಗೋ. ನೋಡಿ ಫ್ರೆಂಡ್ಸ್, ನನ್ನ ಪಕ್ಕಕ್ಕೆ ಬಂದು ಏನು ನೋಡಿ, ಸ್ವಲ್ಪ ಈ ಕಡೆ ಕೈ ಚಂದ್ರಮ್ಮ ನೋಡಿ ನನ್ನ ಪಕ್ಕಕ್ಕಿದೆ. ಅವನನ್ನೇ ಮುಟ್ತಾ ಇದ್ದೀನಿ. <laughs> ಚಂದ್ರಮ್ಮನ ಚಂದ್ರಮ್ಮನ ಮುಟ್ಟಿನ್ರಿ ನಾ ರೀ. ರೀ ನೋಡಿ, ಚಂದ್ರಮ್ಮನ ಮುಟ್ಟಿನ್ರಿ. ನೋಡಿ ಬರ್ರಿ, ನೀವು ಮುಟ್ಬರ್ರಿ ರೀ. ಚಂದ್ರಮ್ಮನ ಮುಟ್ಬರ್ರಿ. ಚಂದ್ರಮ್ಮನ ನೋಡಿ ಫ್ರೆಂಡ್ಸ್, ಚಂದ್ರಮ್ಮ ಇಲ್ಲೇ ಇದ್ದಾನೆ, ಕಾಣ್ತಾ ಇತ್ತು, ಅದಕ್ಕೆ ತೋರಿಸಿದೆ. ಬಂದೀವಿ ನೋಡಿ, ಲೈಟ್ ಹಾಕಲಿಲ್ಲ ಹೊರಗಡೆ. ಶ್ರೇಯಮ್ಮ ಹಾಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ. ಕತ್ಲೆ ಕತ್ಲೆಯಲ್ಲಿದ್ದೀನಿ. ಅಯ್ಯಯ್ಯೋ, ಮೆಣಸಿನ ಬೀಜ ಇಟ್ಟಿದ್ದೆ ಇಲ್ಲಿ, ಸ್ವಲ್ಪ ಹೋದು ನೋಡಿ. ಶೇ ಫ್ರೆಂಡ್ಸ್, ಅಲ್ಲಿ ಪೇಟೆಗೆ ಯಾಕೆ ಹೋಗಿದ್ದೀಪ್ಪ ಅಂತಂದರೆ ನೋಡಿ ಏನು ಕಾಣಿಸ್ತಾ ಇದೆ. ಚಪ್ಪಲು ಎಷ್ಟೊಂದು ತಂದೀರಿ ಅಂತ ಅನ್ಬೋದು ನೀವು. ಇಲ್ಲಿ ನೋಡಿ, ಇದು ಶ್ರೇಯಾ ತೊಗೊಂಡಿದ್ದಾಳೆ. ಶ್ರೇಯ ಇದೇನೇ ನೋಡಿ, ಶ್ರೇಯಾ ತೊಗೊಂಡಿದ್ದಾಳೆ ಫ್ರೆಂಡ್ಸ್. ಫ್ರೆಂಡ್ಸ್, ಅವಳಿಗೆ ಚಪ್ಪಲ್ ಇರಲಿಲ್ಲ, ಒಂದೇ ಒಂದು ಸೆಟ್ ಇತ್ತು. 2 ವರ್ಷದಿಂದ ಅವನೇ ಹಾಕ್ತಾಯಿದ್ಲು. ಹಾಗಾಗಿ ಒಂದು ಸೆಟ್ ಅಲ್ಲಿ ಸೇಲ್ ತೆಗೆದಿದ್ದಾರೆ. ಸೇಲ್ ಕೂಡ ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ. ಬರುವಾಗ ಕೊಟ್ಟರು. 99 ಹಿಡ್ಕೊಂಡು 49 ತನಕ ಇದೆ, 499 ತನಕ. 27ಕ್ಕೆ ಸ್ಟಾರ್ಟ್ ಆಗಿದೆ. 15 ತಾರೀಕು ಲಾಸ್ಟ್ ಹೇಳಿದರು, ಡಿಸೆಂಬರ್ 15. ಇಲ್ಲಂತೆ ಡಿಸೆಂಬರ್ 19ನೇ ತಾರೀಕು ತನಕ ಇಟ್ಟಿದ್ದಾರಂತೆ, ಮತ್ತೆ 4 ದಿನನೇ ಎಕ್ಸ್ಟ್ರಾ ಇಟ್ಟಿದ್ದಾರೆ ಅಂತ ಹೇಳಿದರು. ಇದು ಶ್ರೇಯಾ ತೊಗೊಂಡಿದ್ದಾಳೆ. ಇವಕ್ಕೆ ಎಷ್ಟಂದರೆ, ಶ್ರೇಯಾ ಇವಕ್ಕೆ ಎಷ್ಟು? 250 ನೋಡಿ, ಇಲ್ಲಿದೆ ರೇಟು, 250 ರೂಪಾಯಿ ಇವಕ್ಕೆ. ಮತ್ತು ಇಲ್ಲಿ ನೋಡಿ, ಯಜಮಾನ್ರು ತೊಗೊಂಡಿದ್ದಾರೆ. ಏನು ಚಪ್ಪಲ್ ಗುಡ್ಡೆ ಹಾಕಿದ್ದಾರೆ, ಗುಡ್ಡೆ ಸೇಲಲ್ಲಿ ಇಟ್ಟಿಲ್ಲಲ್ರಿ, ಗುಡ್ಡೆ ಹಾಕಿದ್ದಾರೆ. ಇವು 200 ಯಜಮಾನ್ರದು ಕಾಣ್ತಿರ್ಬೋದು ರೇಟು. ಮತ್ತು ಇಲ್ಲಿ ಇದೆ. ಶ್ರೇಯ ಹೇಳ್ತಾಳೆ ಇದು ನನಗೆ ಅಂಥೇಳಿ ತೊಗೊಂಡು ಫ್ರೆಂಡ್ಸ ಹೇಳ್ತಾಳೆ ನನಗೆ ಅಂತೇಳಿ, ನಾನು ಇಂಥವೆಲ್ಲ ಹಾಕಲ್ಲ ಅಂತಂದೆ. ಮತ್ತು ಇವೊಂದು ಸೆಟ್ಟ ತೊಗೊಂಡ್ಲು ಅವಳು. ಇದು ಕೂಡ 250ನೇ, ಸೇಮ್ 250ನೇ. ಅವಳು 2 ವರ್ಷ ಚಪ್ಪಲ್ ತೊಗೊಂಡಿಲ್ಲ, ಈಗ ರಾಖಿ ತೊಗೊಂಬಂದಿದ್ದಾಳೆ. ನಾನು ಇಲ್ಲಿ ತೊಗೊಂಡಿದ್ದೀನಿ ನೋಡಿ, ಇಲ್ಲಿದೆ ನೋಡಿ ನನ್ನ ಚಪ್ಪಲು. ನಾನು ಸಿಂಪಲ್ ತೊಗೋತೇನೆ, ನಾನು ಯಾವಾಗಲೂ ಅಷ್ಟು ಇಷ್ಟ ಆಗಲ್ಲ ಗ್ರ್ಯಾಂಡ್ ಆಗಿರೋವಂಥದ್ದು. ಈ ಥರ ನೋಡಿ.
ಕಾಣ್ತಾವೆ ಫ್ರೆಂಡ್ಸ. ಇವು ನನ್ನ, ಇವು 400 ಕಾಣ್ತಿರ್ಬೋದು. ಕಾಸ್ಟ್ಲಿ ಅಷ್ಟರೊಳಗೆ ನೋಡಿದರೆ ನನ್ನೂ ಇದ್ದಾವೆ. ಖರೆ ಬಿಡೋದಿಲ್ಲ ಶ್ರೇಯ, ಅವಳು ಹಾಕಿ ಬಿಡ್ತಾಳೆ. ಅವಳೇ ನನ್ನ ಚಪ್ಪಲೆಲ್ಲ ಹರಿಯೋದು, ಅವಳು ಹಾಕೊಂಡ್ಬಿಡ್ತಾಳೆ. ಅವಳು 250 ಎರಡು ತೊಗೊಂಡಿದ್ದಾಳೆ. ಎರಡು ಸೆಟ್ಟು, ಇದೆರಡು ಸೆಟ್ಟು 250, ಇದು 400, ಇದು 200 ಯಜಮಾನ್ರದು. ನೋಡಿ, ನಾಲ್ಕು ಜೊತೆ, ನಾಲ್ಕು ಜೊತೆ ಬಿಲ್ಲು ಇಷ್ಟಾಗಿದೆ.
ನಾಯಿಗಳು ಮೂಸಿ ನೋಡುದಿಲ್ಲ.
ನೋಡಿ ಫ್ರೆಂಡ್ಸ,
ನೋಡಿ ಇಲ್ಲಿ.
ಯಾವ ಯಾವ ಇಷ್ಟ ಆಯ್ತು ಅಂತೇಳಿ ಮೆಸೇಜ್ ಮಾಡಿ ಹೇಳಿ. ನೋಡಿ, ಇಲ್ಲಿ ಕಾಣಿಸ್ತಾವಲ್ಲ, ಅದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂಥೇಳಿ ಮೆಸೇಜ್ ಮಾಡಿದೆ. ಎರಡು ಶ್ರೇಯಂದು, ಇದು ನಂದು, ಇದು ಯಜಮಾನ್ರು.